Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು Divya. ಇವತ್ತು ನಾನು ಬಾಣಂತಿಯರಿಗೆ ಉಪಯುಕ್ತವಾಗುವಂಥ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಮ್ಮ ಹಳ್ಳಿ ಕಡೆಗಳಲ್ಲಿ ಬಾಣಂತಿ ರೊಟ್ಟಿ ಅಂತ ಕೂಡ ಹೇಳ್ತಾರೆ, ಅಥವಾ ಕುಸ್ಬಲಕ್ಕಿ ರೊಟ್ಟಿ ಅಂತ ಕೂಡ ಹೇಳ್ಬೋದು. ತುಂಬಾ ರುಚಿಕರವಾಗಿರುವಂಥ ಒಂದು ಫುಡ್ ಅಂತ ಹೇಳ್ಬೋದು. ನಮ್ಮ ಹಳ್ಳಿ ಕಡೆಗಳಲ್ಲಿ ಲೇಡೀಸ್ ಡೆಲಿವರಿ ಆಗಿರುವಂಥ ಸಂದರ್ಭದಲ್ಲಿ ಅವರಿಗೋಸ್ಕರ ಅಂತ ಹೇಳಿಬಿಟ್ಟು ಮಾಡುವಂಥ ಒಂದು ರೆಸಿಪಿ. ಇದನ್ನು ಎಲ್ಲರೂ ಕೂಡ ತಿನ್ಬೋದು, ಹಾಗೆ ಮಕ್ಕಳಿಗೂ ಕೂಡ ಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ, ಸ್ವಲ್ಪ ಸ್ವೀಟ್ ಸ್ವೀಟ್ ಹಾಗೆ ಖಾರ ಕೂಡ ಇರುತ್ತೆ ಅಂತ ಹೇಳ್ಬೋದು. ತಿನ್ನೋಕ್ಕಂತೂ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿ ಫುಡ್ ಕೂಡ ಅಂತ ಹೇಳ್ಬೋದು. ಓಕೆ ಗೈಸ್, ಯಾವ ರೀತಿ ಕುಸ್ಬಲಕ್ಕಿ ರೊಟ್ಟಿ ಅಥವಾ ಬಾಣಂತಿ ರೊಟ್ಟಿನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ರೊಟ್ಟಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಓಕೆ ಗೈಸ್, ನಾನಿಲ್ಲಿ ಕುಸ್ಬಲಕ್ಕಿ ರೊಟ್ಟಿನ ಮಾಡ್ಕೊಳ್ಳೋಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಕುಸ್ಬಲಕ್ಕಿನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸಿಕ್ಸ್ ಅವರ್ಸ್ವರೆಗೂ ಚೆನ್ನಾಗಿ ನೆನೆಸ್ಕೋಬೇಕಾಗತ್ತೆ. ಇದನ್ನ ಕ್ಲೀನಾಗಿ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿ ಅಂತ ಹೇಳ್ತಾರಲ್ವ, ಅಥವಾ ದೋಸೆ ಅಕ್ಕಿ ಅಂತ ಹೇಳ್ಬೋದು, ಅದನ್ನು ತೊಗೊಂಡಿದ್ದೀನಿ. ಎರಡನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸಿಕ್ಸ್ ಅವರ್ಸ್ವರೆಗೂ ನಾನು ಇದನ್ನು ನೆನೆ ಹಾಕ್ತೀನಿ. ನಿಮಗೆ ಅಳತೆ ಗೊತ್ತಾಗಿಲ್ಲ ಅಂತಂದರೆ ಇದರಲ್ಲಿ ನಾವು ಒಂದು ಗ್ಲಾಸ್ ಆಗುವಷ್ಟು ಕುಸ್ಬಲಕ್ಕಿನ ತೊಗೊಂಡಿದ್ದೀವಿ. ಅದರಲ್ಲಿ ಕಾಲು ಭಾಗದಷ್ಟು, ಇದೇ ಲೋಟದಲ್ಲಿ ಕಾಲು ಭಾಗದಷ್ಟು ದೋಸೆ ಅಕ್ಕಿನ ಸೇರಿಸ್ಕೋಬೋದು. ನಾನು ಇಲ್ಲಿ ಬೇರೆ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಈ ಥರ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿನ ಹಾಕ್ಕೊಂಡಿರುವಂಥದ್ದು. ಇವಾಗ ಇದನ್ನು ನಾನು ಸಿಕ್ಸ್ ಅವರ್ಸ್ವರೆಗೂ ನೆನೆ ಹಾಕ್ತೀನಿ. ಚೆನ್ನಾಗಿ ನೆನ್ಕೋಬೇಕು. ಇದಾದಮೇಲೆ ಯಾವ ರೀತಿ ಅಕ್ಕಿ ಹಿಟ್ಟನ್ನು ರುಬ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಓಕೆ ಗೈಸ್, ಇವಾಗ ಇದನ್ನು ಸಿಕ್ಸ್ ಅವರ್ಸ್ವರೆಗೂ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಅದಾದಮೇಲೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಓಕೆ ಗೈಸ್, ಇವಾಗ ಸಿಕ್ಸ್ ಅವರ್ಸ್ ಆಗಿದೆ. ಅಕ್ಕಿ ಚೆನ್ನಾಗಿ ನೆನ್ಕೊಂಡಿದೆ, ನೋಡ್ತಾ ಇರ್ಬೋದು. ಇವಾಗ ನಾನು ನೀರನ್ನು ಬಸಿದ್ಬಿಟ್ಟು ಮಿಕ್ಸಿಗೆ ಹಾಕೋತೀನಿ. ಓಕೆ ಗೈಸ್, ಅಕ್ಕಿನ ಕ್ಲೀನಾಗಿ ತೊಳ್ಕೊಂಡಿದ್ದಾಯಿತು. ಇವಾಗ ಇದನ್ನು ರುಬ್ಕೊಳ್ಳೋಕ್ಕೆ ಏನೇನು ಬೇಕು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ನಾನು ಒಂದು ತೆಂಗಿನಕಾಯಲ್ಲಿ ಅರ್ಧ ಭಾಗದಷ್ಟು ಕಾಯಿ ತುರಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಕೆ ಜಿ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಆಗುವಷ್ಟು ಬೆಲ್ಲನ ಚಿಕ್ಕದಾಗಿ ತುರಿದು ಇಟ್ಕೊಂಡಿರುವಂಥದ್ದು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಕಾ ಮೆಣಸುಕಾಳು ಮೆಣಸಿನ ಕಾಳು ಅಂತ ಹೇಳ್ತಾರಲ್ವ, ಅದನ್ನು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು, ಒಂದು ಹದಿನೈದರಿಂದ ಇಪ್ಪತ್ತು ಮೆಣಸಿನಕಾಳಿದೆ. ಹಾಗೆ ಒಂದು ನಾಲ್ಕು ಏಲಕ್ಕಿನ ತೊಗೊಂಡಿದ್ದೀನಿ.
ಒಂದು ನಾಲ್ಕು ಏಲಕ್ಕಿ, ಹಾಗೆ ಕಲರ್ಗೆ ಸ್ವಲ್ಪ ಅರಿಶಿನ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಇಲ್ಲ. ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಾ, ಜೀರಿಗೆ ಅಂತ ಏನು ಹೇಳ್ತಾರಲ್ವ, ಒಂದು ಕಾಲರಿಂದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕೋಬೋದು. ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬಂದುಬಿಡತ್ತೆ. ಒಂದು ಅರ್ಧ ಸ್ಪೂನ್ ಹಾಕೋ ಆಗುವಷ್ಟು ಹಾಕ್ಕೊಂಡ್ರೆ ಆಯಿತು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳ್ಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನು ಅಕ್ಕಿ ರುಬ್ಕೊಳ್ಳೋದಕ್ಕಿಂತ ಮೊದಲು ತೆಂಗಿನಕಾಯಿ, ಬೆಲ್ಲ, ಮೆಣಸಿನಕಾಳು, ಏಲಕ್ಕಿ, ಸಾಲ್ಟು ಹಾಗೆ ಅರಿಶಿನ, ಜೀರಿಗೆನ ಹಾಕೊಂಡ್ಬಿಟ್ಟು ರುಬ್ಕೊಬಿಡ್ತೀನಿ. ಅದಾದಮೇಲೆ ಅಕ್ಕಿನ ಮಿಕ್ಸ್ ಮಾಡಿಕೊಂಡು ಅಕ್ಕಿನ ಸೇರಿಸ್ಕೊಂಡು ರುಬ್ಕೋಬೇಕಾಗತ್ತೆ. ಇದು ಮೊದಲು ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಆಮೇಲೆ ಅಕ್ಕಿನ ಸೇರಿಸ್ಕೊಳ್ಳೋಣ. ಓಕೆ ಗೈಸ್, ಇವಾಗ ನಾನು ತುರ್ಕೊಂಡಿರುವಂಥ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ತೆಂಗಿನಕಾಯಲ್ಲಿ ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕೆ ಜಿ ಆಗುವಷ್ಟು ಬೆಲ್ಲ. ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋಬೋದು. ಹಿಟ್ಟನ್ನು ರುಬ್ಬಿದ ಮೇಲೂ ಕೂಡ ನಿಮಗೆ ಸ್ವೀಟು ಕಡಿಮೆ ಅಂತ ಅನಿಸಿದರೆ ಸ್ವಲ್ಪ ಬೆಲ್ಲನ ಹಾಕೋಬೋದು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಸೇರಿಸ್ಕೋಬೋದು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೆಣಸಿನಕಾಳು ಮತ್ತು ನಾಲ್ಕು ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕೊಂಡ್ರೆ ಕಹಿ ಬಂದುಬಿಡುತ್ತೆ. ಸೊ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಇದಾದಮೇಲೆ ಕಲರ್ಗೆ ಅರಿಶಿನ, ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಾಲ್ಟ್. ಇದು ಸ್ವೀಟ್ ರೊಟ್ಟಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಸಾಲ್ಟನ್ನ ಹಾಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಸಾಲ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ರುಬ್ಕೋತೀನಿ. ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ಇದನ್ನು ನಾನಿವಾಗ ರುಬ್ಕೊಂಡು ಬರ್ತೀನಿ. ಓಕೆ ಗೈಸ್, ನೋಡ್ತಾ ಇರ್ಬೋದು ಇವಾಗ ತೆಂಗಿನಕಾಯಿ, ಬೆಲ್ಲ, ಮೆಣಸಿನಕಾಳು, ಏಲಕ್ಕಿ ಇದನ್ನೆಲ್ಲ ರುಬ್ಕೊಂಡಿದ್ದಾಗಿದೆ. ಅದು ಅಕ್ಕಿ ಜೊತೆ ಹಾಕಿದ್ರೆ ಅಷ್ಟು ಸಣ್ಣಗಾಗಲ್ಲ, ಅದಕ್ಕೋಸ್ಕರ ನಾನು ಮೊದಲೇ ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಂದು ಸೆವೆಂಟಿ ಪರ್ಸೆಂಟ್ ಆಗುವಷ್ಟು ಇದು ರುಬ್ಕೊಂಡಾಗಿದೆ. ಇವಾಗ ಅಕ್ಕಿನ ಸೇರಿಸ್ಕೊಂಡ್ಬಿಟ್ಟು ಇಡ್ಲಿ ಹಿಟ್ಟಿನ ಹದಕ್ಕೆ ನಾವು ರುಬ್ಕೋಬೇಕಾಗತ್ತೆ. ಇವಾಗ ನಾನು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಮ್ಮ ಕಡೆ ಕುಚ್ಗಕ್ಕಿ ಅಂತ ಕೂಡ ಕರೀತಾರೆ, ಹಾಗೆ ಬ್ರೌನ್ ರೈಸ್ ಅಂತ ಕೂಡ ಹೇಳ್ತಾರೆ. ಇದು ಸ್ವಲ್ಪ ಜಾಸ್ತಿ ಪಾಲಿಷ್ ಮಾಡೋ ಮಾಡಿರುವಂಥ ಅಕ್ಕಿ ಅಂತ ಹೇಳ್ಬೋದು. ಬೆಳ್ಳಗಿದೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಬ್ರೌನ್ ಕಲರಲ್ಲೇ ಬರುತ್ತೆ, ಹಾಗೆ ಬ್ಲ್ಯಾಕ್ ಕಲರ್ ಚುಕ್ಕೆ ಚುಕ್ಕೆ ಥರ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಅದು. ಇದು ಸ್ವಲ್ಪ ಪಾಲಿಷ್ ಮಾಡಿರುವಂಥ ಅಕ್ಕಿ.
ಪರವಾಗಿಲ್ಲ, ಯಾವುದಾದ್ರೂ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ನಾನು ಅಕ್ಕಿನ ಹಾಕೊಂಡ್ಬಿಟ್ಟು ಇದನ್ನು ಇಡ್ಲಿ ಹಿಟ್ಟಿನ ಹದಕ್ಕೆ ತರ್ತರಿಯಾಗಿ ರುಬ್ಕೋತೀನಿ. ಸಾಮಾನ್ಯವಾಗಿ ನಾವು ಇಡ್ಲಿಗೆ ಯಾವ ರೀತಿ ರವೆ ರವೆ ಥರ ಇಟ್ಕೊಂಡಿರ್ತೀವಲ್ವ, ಅದೇ ಥರ ಅದೇ ಹದಕ್ಕೆ ರುಬ್ಕೋಬೇಕಾಗತ್ತೆ. ನಾನಿವಾಗ ನೀರನ್ನೇನು ಸೇರಿಸ್ತಾ ಇಲ್ಲ, ಸ್ವಲ್ಪ ದಪ್ಪಕ್ಕೆ ಬೇಕಾಗಿರೋದ್ರಿಂದ ಹಾಗೆ ರುಬ್ಕೋತಾ ಇದ್ದೀನಿ. ಓಕೆ ಗೈಸ್, ಇಲ್ಲಿ ನಾನು ಇವಾಗ ಮಿಕ್ಸಿ ಜಾರ್ಗೆ ಎಲ್ಲನೂ ಅಕ್ಕಿ ಹಾಕ್ಕೊಂಡೆ. ಇವಾಗ ಇದನ್ನು ರುಬ್ಕೋತೀನಿ. ನಿಮಗೆ ಬೇಕು ಅಂತಂದರೆ ತುಂಬಾ ಗಟ್ಟಿ ಅನಿಸಿದರೆ, ರುಬ್ಬಕ್ಕಾಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಸ್ವಲ್ಪ ನೀರನ್ನೇ ಸೇರಿಸ್ಕೋಬೋದು, ತೊಂದರೆ ಏನಿಲ್ಲ. ಒಟ್ಟಿನಲ್ಲಿ ಇಡ್ಲಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಓಕೆ ಗೈಸ್, ನೋಡ್ತಾ ಇರ್ಬೋದು ಇವಾಗ ಹಿಟ್ಟನ್ನು ರುಬ್ಕೊಂಡಿದ್ದಾಗಿದೆ. ಫುಲ್ ತಿಕ್ಕಾಗಿ ರುಬ್ಕೊಂಡಿದ್ದೀನಿ ನಾನು. ಇಡ್ಲಿ ಹಿಟ್ಟಿನ ಹದಕ್ಕೆ ರುಬ್ಕೊಂಡಿರುವಂಥದ್ದು. ಎಷ್ಟು ತರ್ತರಿಯಾಗಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ತಿಕ್ಕಾಗಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಸ್ವಲ್ಪ ತೆಳ್ಳಗಾದ್ರೂ ತೊಂದರೆ ಏನೂ ಇಲ್ಲ. ಒಟ್ಟಿನಲ್ಲಿ ಹಿಟ್ಟಿನ ಇಡ್ಲಿ ಹಿಟ್ಟಿನ ಹದಕ್ಕೆ ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ಈ ಹಿಟ್ಟನ್ನು ಒನ್ ಅವರ್ ನೆನೆಯೋಕ್ಕೆ ಬಿಡ್ತೀನಿ. ಒನ್ ಅವರ್ ಆದಮೇಲೆ ರೊಟ್ಟಿನ ಬೇಯಿಸ್ಕೋತೀನಿ. ನಿಮಗೆ ಬೇಕು ಅಂದರೆ ತಕ್ಷಣಕ್ಕೆ ಕೂಡ ಬೇಯಿಸ್ಕೋಬೋದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ತರ್ತರಿ ಇದ್ದರೆ ಸಾಕಾಗತ್ತೆ. ರವೆ ಥರ ಇದ್ದರೆ ಸಾಕು. ಕುಸುಬ್ಲಕ್ಕಿ ಆಗಿರೋದ್ರಿಂದ ಅಷ್ಟು ಬೇಗ ಅದು ನುಣ್ಣಗಾಗಲ್ಲ. ಮಿಕ್ಸಿ ಜಾರಲ್ಲಿ ನಾವು ರುಬ್ಬಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳತ್ತೆ. ನಾವು ದೋಸೆ ಅಕ್ಕಿನೆಲ್ಲ ಬೇಗನೆ ರುಬ್ಕೊಬಿಡ್ಬೋದು, ಆದರೆ ಕುಸುಬ್ಲಕ್ಕಿ ಸ್ವಲ್ಪ ಟೈಮ್ ತೊಗೊಳತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಅಷ್ಟು ಬೇಗ ನುಣ್ಣಗಾಗಲ್ಲ. ಸೊ ಇದನ್ನು ನಾವು ತರ್ತರಿಯಾಗಿ ಇಡ್ಲಿ ಹಿಟ್ಟಿನ ಹದಕ್ಕೆ ರುಬ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಇದನ್ನು ಒನ್ ಅವರ್ ನೆನೆಯೋಕ್ಕೆ ಬಿಡ್ತೀನಿ. ನಿಮಗೆ ಬೇಕು ಅಂತ ಅಂದರೆ ತಕ್ಷಣಕ್ಕೆ ಹಾಕೋಬೋದು, ಆದರೆ ನಾನು ಒನ್ ಅವರ್ ಇದನ್ನು ಸ್ವಲ್ಪ ನೆನೆಯೋಕ್ಕೆ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ದೀನಿ. ಚೆನ್ನಾಗಾಗತ್ತೆ ರೊಟ್ಟಿ. ಜಾಸ್ತಿ ಹೊತ್ತು ಹೊರಗಡೆ ಇಟ್ಟರೆ ಹುಳಿ ಬಂದುಬಿಡತ್ತೆ. ಕುಸುಬ್ಲಕ್ಕಿ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಹೊರಗಡೆ ಇಡೋಕ್ಕೆ ಹೋಗಬೇಡಿ, ತಕ್ಷಣಕ್ಕೆ ಮಾಡ್ಕೋಬೋದು. ಇಲ್ಲ ಒಂದು ಅರ್ಧ ಒನ್ ಅವರ್ ಬಿಟ್ಬಿಟ್ಟು ರೊಟ್ಟಿನ ಹಾಕೋಬೇಕಾಗತ್ತೆ. ಓಕೆ ಗೈಸ್, ಇವಾಗ ನಾನು ಇದನ್ನು ಒನ್ ಅವರ್ವರೆಗೂ ಚೆನ್ನಾಗಿ ನೆನ್ಕೊಳ್ಳೋಕ್ಕೆ ಬಿಡ್ತೀನಿ. ಅದಾದಮೇಲೆ ರೊಟ್ಟಿ ಯಾವ ರೀತಿ ಹಾಕೋತೀನಿ ಅನ್ನೋದನ್ನು ತೋರಿಸ್ತೀನಿ. ಓಕೆ ಗೈಸ್, ಹಿಟ್ಟು ಸ್ವಲ್ಪ ಹಿಗ್ಗಿದೆ. ಇವಾಗ ಇದನ್ನು ಪ್ಲೇಟ್ಗೆ ಹಾಕೊಂಡ್ಬಿಡೋಣ. ನಾನಿಲ್ಲಿ ಎರಡು ಪ್ಲೇಟ್ನ ತಗೊಂಡಿದ್ದೀನಿ ಈ ಥರದ್ದು. ನಾವು ಊಟಕ್ಕೆಲ್ಲ ಯೂಸ್ ಮಾಡ್ತೀವಲ್ವ ಅದೇ ಥರ ಪ್ಲೇಟು ಇಲ್ಲಿ ಈ ಥರ ಇರುವಂಥದ್ದು. ಇದಕ್ಕೆ ಸ್ವಲ್ಪ ತುಪ್ಪನ ಸವರ್ಕೊಂಡ್ಬಿಟ್ಟು ಹಿಟ್ಟನ್ನು ಹಾಕೊಳ್ಳೋಣ. ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ, ಹಾಗೆ ಹಾಕ್ಕೋಬೋದು. ಸ್ವಲ್ಪ ತಳಕ್ಕೆ ಅಂದರೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ರೊಟ್ಟಿ ಅಷ್ಟೇ, ಸ್ವಲ್ಪನೇ ಹಾಕೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಈ ಥರ ಬಟ್ಲಲ್ಲಿ ಹಾಕೋಬೋದು, ಇಲ್ಲ ಅಂತಂದರೆ ಇಡ್ಲಿ ಕುಕ್ಕರಲ್ಲಿ ಇಡ್ಲಿ ಥರನೇ ಬೇಯಿಸ್ಕೋಬೋದು. ನನಗೆ ಅದಷ್ಟು ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ನಾನು ಈ ಥರ ಬಟ್ಲಲ್ಲಿ ಹಾಕಿಬಿಟ್ಟು ಬೇಯಿಸ್ಕೋತೀನಿ, ತುಂಬಾ ಚೆನ್ನಾಗಿರತ್ತೆ. ಓಕೆ ಗೈಸ್, ಇವಾಗ ಇದಕ್ಕೆ ತುಪ್ಪ ಸವರ್ಕೊಂಡಿದ್ದಾಗಿದೆ. ಹಿಟ್ಟನ್ನು ಹಾಕೋಬಿಡೋಣ.
ನೋಡ್ತಾ ಇರ್ಬೋದು ಎಷ್ಟು ತಿಕ್ಕಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಎಲ್ಲ ಕಡೆ ಹರಡ್ಕೋಬೇಕಾಗತ್ತೆ. ಸ್ವಲ್ಪ ದಪ್ಪದಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಎರಡು ಪ್ಲೇಟ್ಗೂ ಕೂಡ ಹಾಕೋತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಇದೆ ಅಂತ ಹೇಳ್ಬಿಟ್ಟು ಹಿಟ್ಟು. ಈ ಥರ ಹಾಕ್ಕೊಂಡ್ರೆ ಆಯಿತು. ನಿಮಗೆ ಬೇಕು ಅಂತ ಅಂದರೆ ನೀವು ಕುಕ್ಕರ್ಗೆ ಹಾಕಿಬಿಟ್ಟು ಇಡ್ಲಿ ಥರ ಬೇಯಿಸ್ಕೋಬೋದು. ಓಕೆ ಗೈಸ್, ಇವಾಗ ಇದು ಆಗಿದೆ, ಹಾಕ್ಕೊಂಡಿದ್ದಾಯಿತು. ಹಿಟ್ಟಂತೂ ತುಂಬಾ ಘಮ ಘಮ ಅಂತ ಇದೆ ಸ್ಮೆಲ್ಲು. ನಾವು ಏಲಕ್ಕಿ, ಮೆಣಸಿನಕಾಳು, ಹಾಗೆ ಜೀರಿಗೆ, ತೆಂಗಿನಕಾಯಿ ಎಲ್ಲನೂ ಹಾಕಿರ್ತೀವಲ್ಲ, ಬೆಲ್ಲ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ತಿನ್ನಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ದಯವಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಗೊತ್ತಾಗತ್ತೆ ಎಷ್ಟು ರುಚಿ ಇದೆ ಅಂತ ಹೇಳ್ಬಿಟ್ಟು. ಓಕೆ ಗೈಸ್, ಇವಾಗ ಹಿಟ್ಟು ಹಾಕೊಂಡಿದ್ದಾಗಿದೆ. ಎರಡು ಬಟ್ಲಿಗೆ ಸಮನಾಗಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ದಪ್ಪಕ್ಕೆ ಹಾಕೋಬೇಕಾಗತ್ತೆ. ಇವಾಗ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ. ನಾನು ನಾವು ಸ್ಟೀಮಲ್ಲಿ ಇಡ್ಲಿನ ಬೇಯಿಸ್ತೀವಲ್ವ, ಬೇಯಿಸ್ಬೇಕಾದ್ರೆ ಏನಾಗುತ್ತೆ, ಉಗಿ ನೀರು ಬಿದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹಬೆ ನೀರೇನಿರುತ್ತೆ ಅದರ ಅದು ಇದ್ರ ಮೇಲೆ ಬೀಳುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಪ್ಲೇಟ್ನ ಮುಚ್ಚಬೇಕಾಗತ್ತೆ. ಓಕೆ ಗೈಸ್, ಇವಾಗ ಇದು ಪ್ಲೇಟ್ನ ಮುಚ್ಚಿದ್ದೀನಿ. ಇಡ್ಲಿ ಪಾತ್ರೆಗೆ ಒಂದು ಎರಡು ಚಂಬಾಗುವಷ್ಟು ನೀರನ್ನ ಹಾಕೋತೀನಿ. ನೀವು ಬೇಕು ಅಂದರೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ಇವಾಗ ನಾನು ಇಡ್ಲಿ ಪಾತ್ರೆಗೆ ಎರಡು ಚಂಬಾಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇಡ್ಲಿ ಪ್ಲೇಟ್ ಇರುತ್ತಲ್ವಾ, ಈ ಥರ ಇರುತ್ತೆ. ಇದನ್ನು ಈ ಥರ ಉಲ್ಟಾ ದಬಾಕೋಬೇಕು. ಈ ಥರ ಇಟ್ಕೊಂಡ್ರೆ ಪ್ಲೇಟ್ನ ಇಡೋಕ್ಕಾಗಲ್ಲ, ಇದ್ರ ಮೇಲೆ ಪ್ಲೇಟ್ನ ಇಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನು ಉಲ್ಟಾ ದಬ್ಬಾಕ್ತೀನಿ ಈ ಥರ. ಇವಾಗ ಈ ಪ್ಲೇಟ್ನ ಇಡ್ಲಿ ಪಾತ್ರದ ಒಳಗಡೆ ಇಟ್ಕೊಂಡ್ರೆ ಆಯಿತು. ಸ್ವಲ್ಪ ಕಷ್ಟ ಆಗತ್ತೆ ಇದನ್ನು ಇಡೋಕ್ಕೆ, ನಿಧಾನಕ್ಕೆ ಇಟ್ಕೋಬೇಕಾಗತ್ತೆ.
ಓಕೆ ಗೈಸ್, ಇವಾಗ ಎರಡು ಪ್ಲೇಟನ್ನು ನಾನು ಇಡ್ಲಿ ಪಾತ್ರೆಗೆ ಹಾಕಿದ್ದೀನಿ. ಇದನ್ನು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದವರೆಗೂ, ಒಂದು ಇಪ್ಪತ್ತು ನಿಮಿಷದವರೆಗಂತೂ ಬೇಯಿಸ್ಕೋಬೇಕು. ನಿಮಗೆ ಕುಕ್ಕರಲ್ಲಾದರೆ ಇಡ್ಲಿ ಥರ ಬೇಯಿಸ್ಕೊಂಡ್ರೆ ಬೇಗ ಆಗಿಬಿಡತ್ತೆ. ಮೂರು ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಬೆಂದ್ಕೊಬಿಡತ್ತೆ. ಬಟ್ ನನಗೆ ಆ ಥರ ಮಾಡೋದು ಇಷ್ಟ ಇಲ್ಲ. ಈ ಥರ ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋದೇ ಇಷ್ಟ, ತುಂಬ ರುಚಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆಗಳಲ್ಲೂ ಕೂಡ ಇದೇ ಥರ ಬೇಯಿಸ್ಕೋತಾರೆ. ಇವಾಗ ಇದನ್ನು ಇಪ್ಪತ್ತು ನಿಮಿಷದವರೆಗೂ ನಾನು ಚೆನ್ನಾಗಿ ಬೇಯಿಸ್ಕೋತೀನಿ. ಓಕೆ ಗೈಸ್, ಇವಾಗ ಇದನ್ನು ಬೇಯಿಸ್ಕೊಂಡು ಬಿಡೋಣ. ಒಂದು ಇಪ್ಪತ್ತು ನಿಮಿಷದವರೆಗೂ ಇದನ್ನು ಬೇಯಿಸ್ಕೋತೀನಿ. ಆಮೇಲೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನೋಡೋಣ. ಓಕೆ ಗೈಸ್, ಇವಾಗ ಇದು ಆಗಿದೆ, ನೋಡ್ತಾ ಇರ್ಬೋದು ಹೇಗೆ ಬಿಸಿ ಉಗ್ಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ತೆಕ್ಕೊಂಬಿಡೋಣ. ಹುಷಾರಾಗಿ ತೆಕ್ಕೋಬೇಕಾಗತ್ತೆ, ಬಿಸಿ ಇರತ್ತಲ್ವ. ಚಾಕುನ ಯೂಸ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಓಕೆ ಗೈಸ್, ನೋಡ್ತಾ ಇರ್ಬೋದು ಚೆನ್ನಾಗಿ ಬೆಂದ್ಕೊಂಡಿದೆ ಎರಡು ಕೂಡ. ನಾವು ಈ ಥರ ಹೀಗೆ ಚಾಕುನ ಹಾಕಿಬಿಟ್ಟು ನೋಡಬೇಕು. ಈ ಥರ ಅಂಟ್ಕೊಳ್ಳದೆ ಹೋದರೆ ಇದು ಬೆಂದಿದೆ ಅಂತ ಅರ್ಥ. ಬೆಂದ್ಕೊಂಡಿದೆ, ಇದು ನೋಡ್ತಾ ಇರ್ಬೋದು, ಅಂಟ್ಕೋತಾ ಇಲ್ಲ. ಓಕೆ ಗೈಸ್, ಇವಾಗ ಇದು ಆಗಿದೆ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳಿ. ನಾನು ಡೈಮಂಡ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು, ಹೆಲ್ದಿ ಕೂಡ, ಹಾಗೆ ತುಂಬ ರುಚಿಯಾಗೂ ಕೂಡ ಇರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಇದನ್ನು ನೀವು ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಬಿಸಿ ಇದೆ, ಬಿಸಿ ಇರಬೇಕಾದ್ರೆ ನಾವು ತೆಕ್ಕೊಂಡ್ರೆ ಏನಾಗುತ್ತೆ, ಪ್ಲೇಟ್ಗೆ ಕಚ್ಕೊಳ್ಳುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ತೆಕ್ಕೋಬೇಕಾಗತ್ತೆ. ಇವಾಗ ನಾನು ಇದನ್ನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಓಕೆ ಗೈಸ್, ನೋಡಿದ್ರಲ್ವಾ ಯಾವ ರೀತಿ ಬ್ರೌನ್ rice roti ಅಂತ ಹೇಳ್ಬೋದು, ಅಥವಾ ಕುಸುಬ್ಲಕ್ಕಿ ರೊಟ್ಟಿ, ಬಾಣಂತಿ ರೊಟ್ಟಿ ಏನು ಬೇಕಾದರೂ ಹೇಳ್ಬೋದು, ಅಥವಾ ಕಡುಬು ಅಂತ ಕೂಡ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇವಾಗ ನಾನು ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಎತ್ಕೋತೀನಿ. ಇವಾಗಲೇ ಎತ್ಕೊಂಡ್ರೆ ಏನಾಗುತ್ತೆ ಅಂದರೆ ಪ್ಲೇಟ್ಗೆ ಕಚ್ಕೊಬಿಡತ್ತೆ, ಅದಕ್ಕೋಸ್ಕರ. ಓಕೆ ಗೈಸ್, ನೋಡಿದ್ರಲ್ವಾ, ನಾನು ಈ ಥರ ದೋಸೆ ಸೌಟನ್ನೇ ತೊಗೊಂಬಿಟ್ಟು ಎಬ್ಸ್ಕೊತಾ ಇದ್ದೀನಿ. ಇದರಲ್ಲಿ ಚೆನ್ನಾಗಿ ಎದ್ಕೊಳತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ.
ಓಕೆ ಗೈಸ್, ನೋಡಿದ್ರಲ್ವ ಯಾವ ರೀತಿ ಕುಸುಬ್ಲಕ್ಕಿ ರೊಟ್ಟಿ ಅಥವಾ ಬಾಣಂತಿ ರೊಟ್ಟಿನ ಮಾಡ್ಕೊಳ್ಳೋದು ಅನ್ನೋದನ್ನು. ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬೆಂದ್ಕೊಂಡಿದೆ. ನೀವು ಕೂಡ ಇದನ್ನು ಒಂದೇ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ.